ನಮಸ್ಕಾರ, Samrat TVಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಗ್ ಬಾಸ್ ಆರಂಭದಿಂದಲೂ ಗಿಲ್ಲಿ ಮತ್ತು ಕಾವ್ಯಾರ ಸ್ನೇಹ ಸುದ್ದಿ ಆಗ್ತಲೇ ಇದೆ. ಗಿಲ್ಲಿ ಕಾವು ಕಾವು ಅಂದ್ಕೊಂಡು ಅಡ್ವಾಂಟೇಜ್ ತಗೋತಾ ಇದ್ದಾರೆ ಅಂತ ದೂರಿದ್ರೆ, ಕಾವ್ಯ ಗಿಲ್ಲಿಯ ಕಾರಣದಿಂದಲೇ ಮಾತ್ರ ಶೋನಲ್ಲಿ ಉಳಿದುಕೊಂಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಇನ್ನು ಈ ಸಮಸ್ಯೆಗೆ ಕಂಡುಕೊಡಬೇಕು, ಒಂದು ಪರಿಹಾರವನ್ನ ಕಂಡುಕೊಳ್ಬೇಕು ಅಂತ ಅವರು ಪಟ್ಟು ಹಿಡಿದಿದ್ದಾರೆ. ಪ್ರತಿ ಬಾರಿ ನಾಮಿನೇಷನ್ ಅಥವಾ ಬೇರೆ ವಿಚಾರಗಳು ಚರ್ಚೆಗೆ ಬಂದಾಗ ಗಿಲ್ಲಿ ಕಾವ್ಯ ನಡುವಿನ ಸ್ನೇಹ ಭಾರಿ ಸುದ್ದಿ ಆಗ್ತಾ ಇದೆ. ಅದರಲ್ಲೂ ಕಳೆದ ವಾರ ಚಂದ್ರಪ್ರಭು ಅವರು ತನ್ನ ತಂಗಿ ಕಾವ್ಯ ಲವ್ ಅನ್ನೋ ಹೆಸರಿನಲ್ಲಿ ದಾರಿ ತಪ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನವಾಗಿ ಮಾತನಾಡಿದ್ರು. ಅದನ್ನ ಕಾವ್ಯಾಳಿಗೆ ಕೇಳಿಸ್ಕೊಳ್ಳೋಕ್ಕೂ ಆಗಿರ್ಲಿಲ್ಲ. ಅದು ಕಾವ್ಯಗೆ ನೋವುಂಟು ಮಾಡಿತ್ತು. ಹೀಗಾಗಿ ಅವರೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಕಾವ್ಯ ಈ ವಾರದ ಆರಂಭದಲ್ಲೇ ಗಿಲ್ಲಿಯಲ್ಲಿ ಎಲ್ಲರೂ ಕಾವ್ಯನಿಂದ ಗಿಲ್ಲಿ, ಗಿಲ್ಲಿಯಿಂದ ಕಾವ್ಯ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದನ್ನ ಸಹಿಸ್ಕೊಂಡು ನನಗೆ ಕೂರೋಕಾಗ್ತಿಲ್ಲ. ಹಾಗಾಗಿ ಇನ್ಮೇಲೆ ಗಿಲ್ಲಿ ತಮ್ಮನ್ನ ಯಾವುದೇ ಕಾರಣಕ್ಕೂ ರೇಗಿಸಬಾರ್ದು ಅಂತ ಗಿಲ್ಲಿಗೆ ಡೈರೆಕ್ಟ್ ಆಗಿ ಹೇಳಿದ್ರು. ಇದಕ್ಕೆ ಗಿಲ್ಲಿ ರೇಗಿಸಬಾರ್ದು ಅನ್ನೋದಾದ್ರೆ ನಾನು ಮಾತನಾಡೋದೇ ಇಲ್ಲ ಎಂದು ಅವರಿಗೆ ಡೈರೆಕ್ಟ್ ಆಗಿ ಹೇಳಿದ್ರು. ಇನ್ನು ಈ ವಾರ ಆರಂಭದಿಂದಲೂ ಕೂಡ ಕಾವ್ಯ ಜೊತೆ ಮಾತುಕತೆಯೇ ಆಡುತ್ತಿಲ್ಲ. ತಮ್ಮ ಸ್ನೇಹವನ್ನ ಕಳೆದುಕೊಂಡಂತಹ ಕಾವ್ಯ ದುಃಖರಾಗಿದ್ದಾರೆ. ಈ ಬಗ್ಗೆ ಗಿಲ್ಲಿ ಜೊತೆಗೆ ಮಾತನಾಡೋಕೆ ಮುಂದಾಗಿದ್ದಾರೆ ಕೂಡ. ಮಾತೇ ಆಡಬೇಡ ಅಂತ ನಾನೇನು ಹೇಳಿಲ್ಲ, ರೇಗಿಸ್ಬೇಡ ಅಂತ ಮಾತ್ರ ಹೇಳಿದ್ದು. ಅಂದ್ರೆ ಗಿಲ್ಲಿ ಇದಕ್ಕೆ ನಾನು ಮಾತನಾಡೋದಿಲ್ಲ, ಮಾತನಾಡೋದಾದ್ರೆ ನಾನು ರೇಗಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ರೇಗಿಸಬಾರ್ದು ಅನ್ನೋದಾದ್ರೆ ನಾನು ಯಾಕೆ ಮಾತನಾಡ್ಲಿ ಅಂತ ಅಂದಿರುವಂತಹ ಕಾವ್ಯಂಗೆ ಕಾವ್ಯ ಈಗ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ನಾನು ಹೀಗೆ ಇದ್ದು ಬಿಡ್ತೀನಿ, ಮೂರನೇ ಅವಳಾಗೆ ಇದ್ದು ಈ ಶೋನಲ್ಲಿ ಹೀಗೆ ನಾನು ನೀನು ಸಂಬಂಧ ಇಲ್ಲದೆ ಇರೋ ತರ ಇರೋಣ ಅಂತ ಮಾತನಾಡಿದ್ದಾರೆ. ಈಗ ಗಿಲ್ಲಿ ಕಾವ್ಯನ ನಡುವಿನ ಸಂಬಂಧ, ಸ್ನೇಹ ಇಲ್ಲಿಗೆ ಅಂತ್ಯವಾಗುತ್ತಾ ಅಥವಾ ಕಾವ್ಯ ಹಾಗೂ ಗಿಲ್ಲಿ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ತಮ್ಮ ಸ್ನೇಹವನ್ನ ಮುಂದುವರಿಸ್ತಾರಾ? ಕಾದ್ ನೋಡ್ಬೇಕಿದೆ.